ವರದಕ್ಷಿಣೆ ಕಿರುಕುಳ ತಾಳಲಾರದೆ ನವವಿವಾಹಿತ ಮಹಿಳೆಯೊಬ್ಬಳು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕೋಲಾರದಲ್ಲಿ ನಡೆದಿದೆ. ಇದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ ನೋಡಿ.
ಪತಿಯ ಮನೆಯವರ ವರದಕ್ಷಿಣೆ ಕಿರುಕುಳದಿಂದಾಗಿ ಕೋಲಾರದಲ್ಲಿ ನವ ವಿವಾಹಿತೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದರ ಬೆನ್ನಲ್ಲಿಯೇ ಪತಿಯ ಮನೆಯ ಮುಂದೆ ಶವವನ್ನಿಟ್ಟು ಮಹಿಳೆಯ ಪೋಷಕರು ಪ್ರತಿಭಟನೆ ನಡೆಸಿದ್ದಾರೆ. ಕೋಲಾರ ತಾಲೂಕಿನ ತುರಂಡಳ್ಳಿ ಗ್ರಾಮದಲ್ಲಿರುವ ಪತಿ ಉಲ್ಲಾಸ್ ಗೌಡ ಮನೆಯ ಎದುರು ಪತ್ನಿ ಮಾನಸ ಗೌಡ ಅವರ ಶವವನ್ನಿಟ್ಟು ಪ್ರತಿಭಟನೆ ಮಾಡಲಾಗಿದೆ. ಇಪ್ಪತ್ನಾಲ್ಕು ವರ್ಷದ ಮಾನಸ ಗೌಡ ಹಾಗೂ ತುರಂಡಳ್ಳಿ ಗ್ರಾಮದ ಉಲ್ಲಾಸ್ ಗೌಡ ನಡುವೆ ಕಳೆದ ವರ್ಷ ಅದ್ದೂರಿಯಾಗಿ ಮದುವೆ ನಡೆದಿತ್ತು. ಮದುವೆಯ ಆಕರ್ಷಕ ಫೋಟೋಶೂಟ್ ಕೂಡ ಮಾಡಿಸಲಾಗಿತ್ತು. ಆದ್ರೆ ಮದುವೆಯಾಗಿ ವರ್ಷ ಕಳೆಯುವಷ್ಟರಲ್ಲಿ ಉಲ್ಲಾಸ್ ಗೌಡ ಕುಟುಂಬದಿಂದ ವರದಕ್ಷಿಣೆ ಕಿರುಕುಳ ಶುರುವಾಗಿತ್ತು. ಇದರಿಂದ ಮನನೊಂದಿದ್ದ ಮಾನಸ ತವರು ಮನೆಗೆ ಬಂದಿದ್ರು. ಶನಿವಾರ ರಾತ್ರಿ ಡೆತ್ ನೋಟ್ ಬರೆದಿಟ್ಟು ಮಾನಸ ಗೌಡ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈ ವೇಳೆ ಪತಿ ಉಲ್ಲಾಸ್ ಗೌಡ ಮತ್ತು ಕುಟುಂಬಸ್ಥರ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗುತ್ತಿದೆ. ಇನ್ನೊಂದೆಡೆ ಸಿಟ್ಟಿಗೆದ್ದಿದ್ದ ಮಾನಸ ಗೌಡ ಅವರ ಕುಟುಂಬ ಮಗಳ ಅಂತ್ಯ ಸಂಸ್ಕಾರವನ್ನು ಪತಿಯ ಮನೆಯ ಮುಂದೆಯೇ ಮಾಡಲು ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ರು. ಆದ್ರೆ ಮನೆ ಮುಂದೆ ಸಂಸ್ಕಾರ ಮಾಡಲು ಪೊಲೀಸರು ಅಡ್ಡಿ ಮಾಡಿದ್ದಾರೆ. ಈ ವೇಳೆ ಪೋಷಕರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಮಗಳ ಸಾವಿಗೆ ನ್ಯಾಯ ಒದಗಿಸುವಂತೆ ಪೊಲೀಸರು ಒತ್ತಾಯ ಮಾಡಿದ್ದಾರೆ. ವರದಕ್ಷಿಣೆ ಕಿರುಕುಳ ನೀಡಿ ಮಗಳ ಸಾವಿಗೆ ಉಲ್ಲಾಸ್ ಗೌಡ ಕುಟುಂಬ ಕಾರಣವಾಗಿದೆ ಎಂದು ದೂರಿದ್ದಾರೆ. ಇನ್ನು ಉಲ್ಲಾಸ್ ಗೌಡ ಅವರ ಕುಟುಂಬ ಸದ್ಯ ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ವರನ ಮನೆಯ ಬಾಗಿಲಲ್ಲೇ ಅಂತ್ಯ ಸಂಸ್ಕಾರ ಮಾಡಲು ಮುಂದಾಗಿದ್ದ ಮೃತ ಮಾನಸ ಪೋಷಕರಿಗೆ ಸಮಾಧಾನ ಮಾಡುವಲ್ಲಿ ಪೊಲೀಸರು ಕೊನೆಗೂ ಯಶಸ್ಸು ಕಂಡಿದ್ದಾರೆ. ಬಳಿಕ ಮನೆಯ ಕೈತೋಟದಲ್ಲಿಯೇ ಅಂತ್ಯ ಸಂಸ್ಕಾರ ನೆರವೇರಿದೆ. ಪೊಲೀಸರ ಸಮ್ಮುಖದಲ್ಲಿ ಮನೆಯ ಕೈತೋಟದಲ್ಲಿ ಗುಂಡಿ ತೋಡಿ ಪ್ರತಿಭಟನಾಕಾರರು ಅಲ್ಲಿಯೇ ಮಾನಸ ಮೃತದೇಹವನ್ನು ಸಮಾಧಿ ಮಾಡಿದ್ದಾರೆ.
ನಾನು ಯಾವತ್ತೂ ಯಾಮಾರದೆ ಯಾಮಾರಿಸಿ ಬಿಟ್ಟೆ. ಅಡುಗೆ ಎಲ್ಲ ಮಾಡಿಟ್ಕೊಂಡು ಯಾಮಾರಿಸಿ ಬಿಟ್ಲೆ. ಅಪ್ಪ, ಹೇಳ್ತೀನಪ್ಪ, ಅವನ ಮ್ಯಾಲೆ ಉಳಿಸಿ ಎಲ್ಲ ಮಾಡಿದ್ರೆ ನಾವು ಅಮಾಯಕರು ಅಂತ ಯಾಮಾರಿಸಿದ್ರೆ
ನಮ್ದು ಹತ್ರ ತಗೊಂಡು ಅವರೇ ಮಾಡಿ ಮಾಡ್ದಂಗೆ ಮಾಡ್ತೀವಿ, ನಿಮ್ಗೆ ಯಾಕೆ?
ಎಲ್ಲಾನು ಮಾಡಿದ್ರೆ ಮಾತಾಡಿ ಹಂಗೆ ಕೊಟ್ಟರೆ ನಿಮ್ಮ ಅಪ್ಪನವರೆಲ್ಲ.
ಸರ್ ಏನಿಲ್ಲ ಬಿಡಿ ಸರ್, ಗೊತ್ತಿಲ್ಲ ನಮಗೂ ಸರಿಯಾಗಿ.
ಮಾತಾಡ ಮಾತಾಡಮ್ಮ ನಮ್ಮ ನಮ್ಮ ಮಾತಿಗೆ ಬೆಲೆ ಇಲ್ವಾ?
ಬಿಡ್ರಿ. ಯಾರ್ ಸರ್, ನಿಮ್ ಮಾತಿಗೆ ತುಂಬಾ ಬೆಲೆ ಕೊಟ್ಟಿದ್ದೀವಿ ಸರ್.
ನಮ್ಮ ಮಾತಿಗೆ ಬೆಲೆ ಇಲ್ವಾ?
ಸರ್, ನಿಮ್ ಮಾತಿಗೆ ಬೆಲೆ ಕೊಟ್ಟಿದ್ದಕ್ಕೆ ಇವತ್ತು ಸರ್, ನಿಮ್ ಮಾತಿಗೆ ಬೆಲೆ ಕೊಟ್ಟಿದ್ ದಫಲ್ ಮಾಡಿಸ್ತಾ ಇದೀನಿ.
ಅಲ್ಲ, ನಮ್ಮ ಮಾತಿಗೆ ಒಂದ್ ಪದ್ಧತಿ ಅದಲ್ಲ.
ಇಲ್ಲಾಂದ್ರೆ ನಾನು ನಿಜವಾಗ್ಲೂ ಹೇಳ್ತೇನೆ, ಅವ್ರು ಜೈಲ್ಗೆ ಹೋಗಕ್ ತನಕ ನಾನು ಬಿಡ್ತಾ ಇಲ್ಲ.
ಅವ್ರ ಮನೆ ಒಳಗಡೆ ಹೋಗಿ ಮಾಡ್ತಾ ಇದ್ರು ಅವ್ರು.
ಯಾಕೆಂದ್ರೆ ನಿಮ್ಮ ಇಚ್ಛಾಶಕ್ತಿ ನೋಡಿ, ನಿಮ್ಮನ್ನ ಕರ್ತವ್ಯ, ನಿಮ್ಮ ಮಾತಿಗೆ ನಾನು ಬೆಲೆ ಕೊಟ್ಟಿದ್ದೀನಿ.
ಅಮ್ಮಮ್ಮ, ಇಲ್ಲ, ಬೆಲೆ ಕೊಡ್ಲೇಬೇಕು, ಇಲ್ಲ ಬೇಡ.
ಇಲ್ಲ, ನಾವು ಕೊಡಲ್ಲ ಸರ್, ಈ ವಿಷಯದಲ್ಲಿ ಬೆಲೆ ಕೊಡಲ್ಲ ಸರ್ ನಾನು.
ನಾವೇನ್ ಯಾ
ನೀವು ಬೈ ಬೈಕೋಬೇಡ್ರಿ
ಸುಮ್ನೆ ಇರಿ.
ಮೇಡಮ್. ಅಯ್ಯೋ, ಯಾವ ಆತ್ಮ ಮೇಡಮ್, ಯಾವ ಆತ್ಮ ಮೇಡಮ್? ಆತ್ಮ ಪರಮಾತ್ಮ ಇದ್ರೆ ಇರ್ಲೇ ಇರ್ಲಿ ಬಿಡಿ ಮೇಡಮ್.
ಏನಮ್ಮ,
ಅವನೇ
ಸ್ಮಶಾನ ಅನ್ನೋದಿದೆಪ್ಪ, ಉಳಿಸ್ ಉಳೋ ಜಾಗ ಇದೆ, ನಾಳೆ ಪೂಜೆ ಮಾಡ್ಬೇಕು.
ಸರ್. ಏನ್ ಪೂಜೆ ಬಿಡಿ ಸರ್, ಯಾವ್ದ್ ಪೂಜೆ ಬಿಡಿ ಸರ್, ಪೂಜೆ ಯಾವ್ದು ಬಿಡಿ ಸರ್.
ಎಷ್ಟೇ?
ಒಂದು ಸಣ್ಣ ಮಗು ಹೇಳ್ಬಿಡ್ಲಿ, ಇಡೀ ತುರಂಡಳ್ಳಿ ಗೊತ್ತಿದೆ ನಾವೇನು ಅಂತ ಗೊತ್ತಿದೆ, ನಮ್ ಕುಟುಂಬ ಏನು ಅಂತ ಗೊತ್ತಿದೆ. ಅವ್ರು ಚೀಟ್ ಮಾಡಿದ್ದಾರೆ.
ಇರಪ್ಪ ಇರಪ್ಪ.